ಶಿಕ್ಷಕರಿಗೆ ಹಾಗೂ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಅಭಿನಂದನಾ ಸಮಾರಂಭ. ಹುಣಶ್ಯಾಳ ಪಿ ಬಿ ಬಸವನ ಬಾಗೇವಾಡಿ ತಾಲ್ಲೂಕು ಶಾಲಾ ಅಭಿವೃದ್ಧಿ ಮತ್ತು ಮೇಲು ಉಸ್ತುವಾರಿ ಸಮಿತಿ. ಸರ್ಕಾರಿ ಆದರ್ಶ ವಿದ್ಯಾಲಯ ಹುಣಶ್ಯಾಳ್ ಪಿಬಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ಸಾಲಿನಲ್ಲಿ ಅತ್ಯುತ್ತಮ ಫಲಿತಾಂಶ ಸಾಧನೆ ಮಾಡಿದ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ಶ್ರೀ ರಾಜುಗೌಡ ಪಾಟೀಲ್ ಶಾಸಕರು ದೇವರು ಹಿಪ್ಪರಗಿ ಮತಕ್ಷೇತ್ರ ಉದ್ಘಾಟನೆ ಹಾಗೂ ಶಾರದದೇವಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಆದರ್ಶ ವಿದ್ಯಾಲಯದ ಶಿಕ್ಷಕರು ಮಕ್ಕಳಿಗೆ ಉತ್ತಮ ಕಲಿಸುವಿಕೆಯಿಂದ ವಿದ್ಯಾರ್ಥಿಗಳ ಪ್ರಯತ್ನದಿಂದ ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತಂದಿರುವರು. ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಶಿಕ್ಷಕರು ಉತ್ತಮ ಕೆಲಸ ಮಾಡಿ ಹೆಚ್ಚು ಫಲಿತಾಂಶ ಬರುವಂತೆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬರಬೇಕು ಎಂದರು. ಶ್ರೀ ಸತ್ಯಜಿತ್ ಎಸ್ ಪಾಟೀಲ್ ಉದ್ಘಾಟನೆ ಮಾಡಿ ಮಾತನಾಡಿದರು. ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ನೇತ್ರ ತಜ್ಞರು, ಶ್ರೀ ಆನಂದ್ ಎಂ ಸಜ್ಜನ್ ಅಧ್ಯಕ್ಷರು ಎಸ್ಡಿಎಂಸಿ ಸರ್ಕಾರಿ ಆದರ್ಶ ವಿದ್ಯಾಲಯ ಇವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉತ್ತಮ ಫಲಿತಾಂಶಕ್ಕೆ ಕಾರಣರಾದ ಆದರ್ಶ ವಿದ್ಯಾಲಯದ ಶಿಕ್ಷಕರನ್ನು ಹಾಗೂ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸನ್ಮಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಅಪ್ಪು ನಾಯಕ್ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಹುಣಶ್ಯಾಳ ಪಿ ಬಿ, ಶ್ರೀಮತಿ ಕಾಶಿಬಾಯಿ ಎಸ್ ರಾಥೋಡ್ ಉಪಾಧ್ಯಕ್ಷರು, ಶ್ರೀಮತಿ ಸವಿತಾ ಚಾಂದಕವಟೆ, ಶ್ರೀಮತಿ ಟಿ ಎಸ್ ಕಾಲಾರ್ ಓಪನ್ ನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ, ಶ್ರೀ ವಸಂತ ರಾಥೋಡ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶ್ರೀ ಸುನಿಲ್ ನಾಯಕ್ ಸಮನ್ವಯ ಅಧಿಕಾರಿಗಳು, ಶ್ರೀ ಸುಭಾಷ್ ಟಿ ಹರಿಜನ, ಶ್ರೀ ಉಮೇಶ್ ಕೌಲಗಿ ಅಧ್ಯಕ್ಷರು ಆದರ್ಶ ಶಿಕ್ಷಕರ ವೇದಿಕೆ, ಶ್ರೀ ಎಚ್ ಬಿ ಬಾರಿಕಾಯಿ ಅಧ್ಯಕ್ಷರು, ಶ್ರೀ ಎಸ್ ಎಸ್ ಅಂಬಲಿ ಶಿಕ್ಷಣ ಸಂಯೋಜಕರು, ಶ್ರೀ ಶಂಕರ್ ಬಾಗೇವಾಡಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಕುಮಾರ್ ಕಾರ್ತಿಕ್ ಬೂದಿಹಾಳ್ ವಿದ್ಯಾರ್ಥಿ ಪ್ರತಿನಿಧಿ, ಅಜೀಜ್ ಬಳಬಟ್ಟಿ, ಸತೀಶ್ ಬಿರಾದಾರ, ರಮೇಶ್ ಮಕಾಶಿ, ಮಲ್ಲಿಕಾರ್ಜುನ್ ರಾಜ್ನಾಳ್, ಶಿವು ಮಡಿಕೇಶ್ವರ್, ಪುಂಡಲಿಕ್ ಪವಾರ್ ಹಾಗೂ ಗ್ರಾಮದ ಗಣ್ಯ ಮಾನ್ಯರು ವಿದ್ಯಾರ್ಥಿ ವೃಂದದವರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, one X news, Bagewadi.
ಅರ್ಪಿಸ್ತಾ ಅರ್ಜುನ್ ಸರ್ ಮನವಿ ರೆಡಿ ಐತೆ. ಹಾ. ಈಗ ಮಾನ್ಯ ಶಾಸಕರಿಗೆ ಈ ಶಾಲೆಯ ಕುಂದುಕೊರತೆಗಳ ಕುರಿತಾಗಿ ಒಂದಷ್ಟು ಮನವಿಯನ್ನ ಈ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಬಂದು ದಯವಿಟ್ಟು ಮಾನ್ಯ ಶಾಸಕರಿಗೆ ಒಂದು ಮನವಿಯನ್ನ ಓದಿ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಈಗ ಮನವಿ.
ಜೊತೆಗೆ ಏನಪ್ಪಾ ಅಂತಂದ್ರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಈ ಶಾಲೆಗೆ ಏನಪ್ಪಾ ಅಂತಂದ್ರ ಸನ್ಮಾನ್ಯ ಶ್ರೀ ಆ, ಶಿವಾನಂದ ಪಾಟೀಲ್ ಸಾಹೇಬರು ಆ ಬಿಜಾಪುರ ಜಿಲ್ಲಾ ಅತ್ಯುತ್ತಮ ಸ್ವಚ್ಛ ವಿದ್ಯಾಲಯ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಸಹಿತ ಏನಪ್ಪಾ ಅಂತಂದ್ರೆ ನೀಡಿ ಸನ್ಮಾನಿಸಲಾಯಿತು ಅಂತ ಹೇಳಿ ನಾವಿಲ್ಲಿ ನೋಡ್ತೀವಿ. ಜೊತೆಗೆ ಆ, ನಮ್ಮ ಶಾಲೆಯ ಹತ್ತನೇ ತರಗತಿಯಲ್ಲಿ ಓದ್ತಿರ್ ಓದ್ತಿರ್ತಕ್ಕಂಥ ವಿದ್ಯಾರ್ಥಿನಿ ಪ್ರಿಯಾಂಕಾ ಪುಂಡ್ಲಿಕ್ ಆ, ಅಂತಕ್ಕಂಥ ವಿದ್ಯಾರ್ಥಿನಿ, ಆ, ಈ ವಿದ್ಯಾರ್ಥಿನಿ ಕಾಲಿನಿಂದ ಮಜ್ಜಿಗೆ ಮಾಡ್ತಕ್ಕಂಥ ಯಂತ್ರವನ್ನ ಕಂಡುಹಿಡಿದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಇದು ಮಾಡ್ಕೊಂಡು ಇವಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏನಪ್ಪಾ ಅಂತಂದ್ರೆ ಆ ವಿದ್ಯಾರ್ಥಿನಿ ಹೋಗಿದ್ದಾಳೆ. ಇದು ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆಯ ಹೆಮ್ಮೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಮುಂದಿನ ಏನಪ್ಪಾ ಅಂತಂದ್ರೆ ದಿನಮಾನದಲ್ಲಿ ಆ ವಿದ್ಯಾರ್ಥಿನಿ ಭಾರತ ಸರ್ಕಾರದ ವತಿಯಿಂದ ಏನಪ್ಪಾ ಅಂತಂದ್ರೆ ಜಪಾನ್ದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಏನಪ್ಪಾ ಅಂದ್ರೆ ಭಾಗವಹಿಸ್ತಾಳೆ ಅಂತಕ್ಕಂಥದ್ದು ಈ ಶಾಲೆಯ ಹೆಮ್ಮೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತೀನಿ. ಪ್ರಾರಂಭ ಆದಾಗ ಕೇವಲ ಅರವತ್ತು ಮಕ್ಕಳಿಂದ ಪ್ರಾರಂಭ ಆದಂತಹ ಶಾಲೆ ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಐದುನೂರು ಮಕ್ಕಳು ಏನಪ್ಪಾ ಅಂತಂದ್ರೆ ಓದ್ತಾ ಇದ್ದಾರೆ. ಬರುವ ದಿನಗಳಲ್ಲಿ ಒಟ್ಟಾರೆ ಏನಪ್ಪಾ ಅಂದ್ರೆ ಆರ್ನೂರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿಯುವಂತಾಗಿದೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಈಗ ಏನಪ್ಪಾ ಅಂತಂದ್ರೆ ನನ್ನ ಕಾಲೇಜ್ ಸಹಿತ ಪ್ರಾರಂಭ ಆಗಿದೆ. ವಿಜ್ಞಾನ ವಿಭಾಗ ಮತ್ತು ವಾಣಿಜ್ಯ ವಿಭಾಗ ಇಲ್ಲಿ ಪ್ರಾರಂಭ ಆಗಿದೆ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರಿ ಆದರ್ಶ ವಿದ್ಯಾಲಯ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆದು ಸತತ ನಾಲ್ಕು ವರ್ಷಗಳಿಂದ ಇಂಥ ಒಂದು ಸ್ಟ್ರಿಕ್ಟ್ ಒಂದು ಸಂದರ್ಭದಲ್ಲಿ ಸತತ ನಾಲ್ಕು ವರ್ಷಗಳಿಂದ ನಮ್ಮ ಶಾಲೆ ನೂರಕ್ಕೆ ನೂರು ಅಂಕಗಳನ್ನು ಪಡೆದು ಶಾಲೆಯ ಇಡೀ ರಾಜ್ಯದಲ್ಲಿ ಟಾಪ್ ಹಂತ ಹತ್ತು ಅಂತಕ್ಕಂಥ ಏನು ಮಾತು ಹೇಳಿದ್ರಲ್ಲ ಸರ್, ಈ ಹತ್ತು ಶಾಲೆಗಳಲ್ಲಿ ಏನಪ್ಪಾ ಅಂತಂದ್ರೆ ಸರ್ಕಾರಿ ಆದರ್ಶ ವಿದ್ಯಾಲಯ ಹುಣಸಾಳ ಪಿ ಬಿ ಸಹಿತ ಒಂದಾಗೈತೆ ಅನ್ನೋದನ್ನ ಏನಪ್ಪಾ ಅಂತಂದ್ರೆ ನಾನು ಬಹಳಷ್ಟು ಹೆಮ್ಮೆ ಅಂತ ಹೇಳ್ತೀನಿ.
ಅದೇ ರೀತಿ ಇವತ್ತಿನ ರಕ್ಷಾಬಂಧನ ಅಂದ್ರೆ ನೂಲಿ ಹುಣ್ಣಿಮೆ, ನೂಲು ಹುಣ್ಣಿಮೆಯ ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ದಿವಸ ನಮ್ಮ ಆದರ್ಶ ಶಾಲೆ ಬಗ್ಗೆ ನಾವು ಎಷ್ಟು ಹೆಮ್ಮೆ ಪಟ್ಟರು ಕಡಿಮೆ ಅನ್ನೋಂಥ ಭಾವನೆಯನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಯಾವುದನ್ನು ತಿಳ್ಕೊಳ್ಳಾರ್ದೆ ಏನೂ ಮಾಡಕ್ ಸಾಧ್ಯ ಆಗಲ್ಲ. ನಾನು ಆದರ್ಶ ಶಾಲೆಯವ್ರನ್ನ ಶಾಸಕನಾದ ಬಂದಿವರು ಕುಡಿ ನೀರಿನ ಸಮಸ್ಯೆ ಐತಂದ್ರು, ಸಮಸ್ಯೆ ಐತಲ್ಲ ಬೋರ್ ಕಳಿಸ್ಕೊಡೋಣ, ಎಂಟು ದಿವಸ ಬೋರ್ ಕಳಿಸ್ಕೊಟ್ಟೆ. ಆದ್ರೆ ದುರ್ದೈವಶಾತ್ ನಮಗೆ ನೀರು ಸಿಗ್ಲಿಲ್ಲ. ಸಿಗ್ಲಾರ್ದಂಗ ಆಗೋಣ ಆಕ್ಚುಲಿ ಹುಣಸಾಳಕ್ಕೂ ಸಹಿತ ಕುಡಿ ನೀರಿನ ಸಮಸ್ಯೆ ಐತಿ. ಏನ ನಿರಂತರ ಜ್ಯೋತಿ ಮಾಡುತ್ತನ ಊರಿಗೂ ಸಮಸ್ಯೆ ಐತಿ. ಈ ಮಕ್ಕಳಲ್ಲಿ ನೋಡಿದ್ರೆ ಖುಷಿ ಅನ್ನಿಸ್ತದ. ಅದೇ ರೀತಿ ನಮ್ಮ ಶಾಲೆಯಿಂದ, ನಮ್ಮ ಕುದುರೆ ಸಾಲೊಳಗಿಂದ ಸಾಕಷ್ಟು ಮಕ್ಕಳು ಬರ್ತಾವ. ಇವತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ನಮ್ಮೂರವ್ರೆ ಆನಂದ್ ಸಜ್ಜನ್ ಅವ್ರು. ಅವಾಗ ನಮ್ಮ ಮಕ್ಕಳದ ಬೇಡಿಕೆ ಐತಿ. ನಾನು ರಿಕ್ವೆಸ್ಟ್ ಮಾಡಿ ನಮ್ಮ ಊರದಿಂದೇ ಒಂದು ಶಾಲೆಗೆ ಒಂದು ಬಸ್ಸ ಮತ್ತೆ ವಾಪಸ್ ಬಿಟ್ಕೊಂಡೇ ಹೋಗುವಂತ ಬಸ್ಸನ್ನು ಸಹಿತ ನಾ ಮಾಡಿಸ್ಕೊಟ್ಟಿದ್ದೆ ಬಂಧುಗಳೇ ಇವತ್ತಿನ ದಿವಸ. ಯಾಕಂದ್ರೆ ಮೂಲಭೂತ ಸರ್ಕಾರ, ಯಾಕಂದ್ರೆ ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಯಾವುದೇ ಒಂದು ಇದ್ರ ಶಾಲೆಕಿನ್ನ ನಮ್ಮ ಶಾಲೆ ಕಮ್ಮಿ ಇಲ್ಲ. ಇದು ಹೆಮ್ಮೆ ವಿಷಯ. ಇನ್ನು ಎಲ್ಲ ಕಡೆ ಹೇಳ್ತೀನಿ ನಾ ಈ ಶಾಲೆ ಬಗ್ಗೆ. ಅದ್ರ ಜೊತೆ ಇಲ್ಲಿರುವಂತ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ ಹಾಗೂ ಗುರುಮಾತೆಯರಿಗೆ, ಇಲ್ಲಿರುವಂತ ಎಲ್ಲ ಸ್ಟಾಫ್, ಇವತ್ತು ಅಡಿಗೆ ಮಾಡೋರ್ನ ಹಿಡ್ಕೊಂಡು ಎಲ್ಲರಿಗೆ ಅಭಿನಂದನೆ ಮಾಡುವಂತ ಕೆಲಸ ಮಾಡಿದ್ರು. ನಾವು ಅನ್ಬೋದು ನಮಗ್ ಒತ್ತಡದ ಅಪ್ಪರಿಗೆ ಮುಂದೆ ಪೂಜಾ ಅದಾವ ಅವ್ರಿಗೆ ಒತ್ತಡದ ಅಂತೇಳಿ. ಆದ್ರೆ ಅಪ್ಪರಿಗೆ ಹೇಳಿದ್ನ, ನೀವು ಗುರುಗಳದಿರಿ, ನಿಮ್ಗ ರಿಕ್ವೆಸ್ಟ್ ಮಾಡ್ತಾರ. ನಾವು.
ಮಹಾವಿದ್ಯಾಲಯ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸಲಿಕ್ಕೆ ಕಾರಣ ಏನಂತಂದ್ರೆ, ಇಲ್ಲಿ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಿಕ್ಷಕರ ಪರಿಶ್ರಮವನ್ನು ನಾವು ನೋಡಬೇಕಾಗ್ತದೆ. लहरों से डरकर नौका पार नहीं होती, कोशिश करने वालों की कभी हार नहीं होती ಅಂತ. लहरों से डरकर नौका पार नहीं होती, कोशिश करने वालों की कभी हार नहीं होती. ಹಾಗೆ ನಾವು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಮುಂದೊಂದು ದಿವಸ ನಮಗೆ ಫಲಿತಾಂಶ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ನಾವು ಈ ಶಾಲೆಯ ಒಂದು ಉದಾಹರಣೆಯನ್ನು ತೆಗೆದುಕೋಬಹುದು.
ಸಣ್ಣ ಹುಡುಗಿ ಬಡತನದೊಳಗ ಹುಟ್ಟಿ ಕೇಸಿಂದ ನಾ ಏನಾದ್ರೂ ಒಂದು ಮಾಡ್ಬೇಕಂತ ತಿಳ್ಕೊಂಡು ಆತ್ಮವಿಶ್ವಾಸವನ್ನು ತನ್ನ ಒಳಗಿಟ್ಕೊಂಡ ಈ ಕಾಲಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಮಜ್ಜಿಗೆ ಕಟ್ಟುವುದನ್ನು ಯಂತ್ರವನ್ನು ಕಂಡಿಡ್ದಾಳಲ್ಲ, ಇಡೀ ನಮ್ಮ ಭಾರತ ದೇಶಕ್ಕ ಒಂದು ಗೌರವ ತರುವಂತ ಕೆಲಸ ನಮ್ಮ ಶಾಲೆ ವಿದ್ಯಾರ್ಥಿ ಮಾಡ. ಇದಕ್ಕಿಂತ ಹೆಚ್ಚಿಂದ ಏನು ಖುಷಿ ಇಲ್ಲ. ಅದಕ್ಕೆ ಇಲ್ಲಿ ಏನು ಕುಳಿತಿರಲ್ಲ ಆ ಅಕ್ಕನ್ ನೋಡಿ ನೀವು ಏನ್ರ ಒಂದ್ ಸಾಧನೆ ಮಾಡ್ಬೇಕು, ಹೌದಿಲ್ಲ? ಎಲ್ಲರೊಳಗ ಒಂದು ಶಕ್ತಿ ಆ ಭಗವಂತ ಕೊಟ್ಟ ಕಳಿಸ್ಯಾನ, ಆದ್ರ ಅದನ್ನ ಕಂಡುಕೊಳ್ಳುವಂತ ಶಕ್ತಿ ಅದು ನಮ್ಮಲ್ಲಿ ಇರ್ಬೇಕು. ಎಲ್ಲರೊಳಗ ಒಂದು ಶಕ್ತಿ ಅದ, ಅದನ್ನ ಎಚ್ಚರಿಸುವಂತ ಕೆಲಸವನ್ನು ನಾವೆಲ್ಲರೂ ಸಹಿತ ಮಾಡ್ಬೇಕು. ಭಗವಂತ ಸೃಷ್ಟಿಕರ್ತ ಭಗವಂತ ಒಂದು ವಿಶೇಷ ಚರ್ಚೆ ನಡೆಸಿದ, ಬೇಡಿದ್ದನ್ನು ಕೊಡುವಂತ ಒಂದು ಅದ್ಭುತವಾದ ಶಕ್ತಿ ಅದನ್ನ ಎಲ್ಲಿಡಬೇಕು ಅಂತ ಎಲ್ಲರೂ ಚರ್ಚೆ ನಡೆಸಿದ್ರು ಮ್ಯಾಲ ಬ್ರಹ್ಮಾಂಡದೊಳಗ. ಅವಾಗ ನಡೆಸಿದಾಗ ಅವಾಗ ಒಬ್ಬರು ಹೇಳಿದ್ನಂತ, ವಿಷ್ಣು ಹೇಳಿದ್ನಂತ, ಈ ಶಕ್ತಿಯನ್ನು ಎಲ್ಲಿ ಇಡೋಣ ಅಂತಂದ್ರೆ ಎಲ್ಲರ ಸಮುದ್ರದ ಆಳದೊಳಗೆ ಈ ಶಕ್ತಿ ಇಡೋಣ ಅಂದ್ರಂತ. ಅವಾಗ ಬೇಡ ಭಗವಂತ ಬೇಡ, ಏ ಅಲ್ಲಿಟ್ರು ಜನ ಬಿಡಂಗಿಲ್ಲ, ಅಲ್ಲಿ ಹೋದ್ರು ಆ ಶಕ್ತಿ ತಗೊಂಡು ಬರುವಂತ ಜನ ಅದಾರ, ಅಲ್ಲಿ ಇಡೋದು ಬೇಡ, ಆ ಶಕ್ತಿ ಎಲ್ಲಿ ಇಡೋಣ ಅಂತಂದ್ರ ಯಾರ ಮನುಷ್ಯ ಅದಾರ ಅವ್ರ ತಲೆ ಒಳಗ ಆ ಶಕ್ತಿ ಇಡೋಣ ಅಂತ ತಿಳ್ಕೊಂಡು ಆ ಭಗವಂತ ವಿಶೇಷವಾದ ಜ್ಞಾನದ ಶಕ್ತಿಯನ್ನು ಎಲ್ಲಿಟ್ಟಾನ ಅಂತಂದ್ರ ಅದು ಎಲ್ಲರ ತಲೆ ಒಳಗಿಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದನ್ನ ಉಪಯೋಗಿಸುವಂಥದ್ದು ಯಾರ ಕೈಯಾಗ ಅದ ಅಂತಂದ್ರ ಅದು ನಮ್ಮ ನಿಮ್ಮೆಲ್ಲರ ಕೈಯೊಳಗೈತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಒಟ್ಟ ಜೀವನದೊಳಗ ಸಾಧನೆ ಮಾಡ್ರಿ. ಇದು ಒಳ್ಳೆ ಮಳ್ಳೆ ಬರ್ತಕ್ಕಂಥ ಜನ್ಮ ಅಲ್ಲ, ಇದು ಒಂದ ಸತ ಬಂದದ. ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಈ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಹೇಳ್ತಾರ. ಇದು ಎಂದ್ ಎಕ್ಸ್ಪೈರ್ ಆಕೈತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಂದಲ್ಲ ಒಂದು ದಿನ ಎಕ್ಸ್ಪೈರ್ ಆಗದ. ನಾವು ತಗೊಂಡಿರ್ತಕ್ಕಂಥ ಕಾರಿಗೂ ಎಕ್ಸ್ಪೈರ್ ಅದ, ಫೋನಿಗೂ ಎಕ್ಸ್ಪೈರ್ ಅದ, ಕಟ್ಟಿರ್ತಕ್ಕಂಥ ಮನಿಗೆ ಎಕ್ಸ್ಪೈರ್ ಅದ, ಎಲ್ಲದಕ್ಕೂ ಎಕ್ಸ್ಪೈರ್ ಅದ. ಆದ್ರ ಒಂದೊಂದಲ್ಲ ಒಂದು ದಿನ ಈ ಬದುಕಿಗೂ ಎಕ್ಸ್ಪೈರ್ ಅದ. ಯಾವಾಗ ಹೋಗ್ತೈತಿ ಗೊತ್ತಿಲ್ಲ. ಎಷ್ಟು ವರ್ಷ ಬದುಕ್ತೇವೆ ನಾವೆಲ್ಲ?